ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಇತಿಹಾಸ ಕೋರ್ಸ್ ಐದರಲ್ಲಿ ಮುಖ್ಯವಾದ ಪ್ರಶ್ನೆಗಳು ಯಾವುದು ಅಂತ ನೋಡ್ತಾ ಕೆಲವೊಂದು ಪ್ರಶ್ನೆಗಳ ವಿವರಣೆಯನ್ನು ಕೂಡ ತಿಳ್ಕೊಳ್ಳುವ. ಕೋರ್ಸ್ ಐದು, ಏಷ್ಯಾದಲ್ಲಿ ವಸಾಹತುಶಾಹಿತ್ವ ಮತ್ತು ರಾಷ್ಟ್ರೀಯತೆ. ಇದರಲ್ಲಿ ಬ್ಲಾಕ್ ಒಂದರಲ್ಲಿ ನೀವು ಓದ್ಬಾ ಓದಬೇಕಾಗಿರುವಂತಹ ವಿಷಯ ಏನಂದರೆ ವಿಕ್ಟೋರಿಯಾ ರಾಣಿಯ ಘೋಷಣೆ, ಅದಾದ ನಂತರ ರಾಷ್ಟ್ರೀಯತೆಯ ಬೆಳವಣಿಗೆಯ ಕಾರಣಗಳು, ತೀವ್ರಗಾಮಿತ್ವದ ಬೆಳವಣಿಗೆ, ಬಾಲಗಂಗಾಧರ್ ತಿಲಕರ ಪಾತ್ರ, ಅಸಹಕಾರ ಆಂದೋಲನ, ಕಾನೂನು ಭಂಗ ಚಳುವಳಿಯ ಬಗ್ಗೆ ಹದಿನೈದು ಅಂಕಕ್ಕೆ ಹತ್ತು ಅಂಕಕ್ಕೆ ಬಂದಿದೆ ಇದು. ಇನ್ನು ಹಿಂದುಳಿದ ವರ್ಗಗಳ ಚಳುವಳಿ, ಪೆರಿಯಾರ್ ಮತ್ತು ಬಿ ಆರ್ ಅಂಬೇಡ್ಕರ್ ಅವರ ಪಾತ್ರ, ಒಡೆದು ಆಳುವ ನೀತಿ, ಮುಸ್ಲಿಂ ಲೀಗ್ ಮತ್ತು ಹಿಂದೂ ಮಹಾಸಭಾ ಏಳಿಗೆ ಬಗ್ಗೆ ಇದು ಬ್ಲಾಕ್ ಒಂದರಲ್ಲಿ ಬರುವಂಥದ್ದು. ಇವಿಷ್ಟು ತುಂಬಾ ಮುಖ್ಯವಾಗಿರುವಂಥದ್ದು. ಇನ್ನು ಬ್ಲಾಕ್ ಎರಡರಲ್ಲಿ ನೀವು ನೋಡಿದರೆ ಬಾಕ್ಸರ್ ದಂಗೆ, ಡಾಕ್ಟರ್ ಸನ್ಯಾತ್ ಸೇನ್, ಸಾವಿರದ ಒಂಬೈನೂರ ಹನ್ನೊಂದರ ಕ್ರಾಂತಿಯ ಕಾರಣ ಮತ್ತು ಪರಿಣಾಮಗಳು ಹತ್ತು ಅಂಕಕ್ಕೆ ಕೇಳಿರುವಂಥ ಪ್ರಶ್ನೆ. ಚೀನಾ ಮತ್ತು ಜಪಾನ್ ಯುದ್ಧದ ಕಾರಣ ಮತ್ತು ಪರಿಣಾಮಗಳು ಹದಿನೈದು ಅಂಕ. ರಾಷ್ಟ್ರೀಯವಾದಿಗಳು ಮತ್ತು ಕಮ್ಯುನಿಸ್ಟರ ನಡುವೆ ಸಂಘರ್ಷ ಹತ್ತು ಅಂಕ. ಎರಡು ಮಹಾಯುದ್ಧಗಳ ನಡುವೆ ನಡುವಿನ ಬಗ್ಗೆ ಜಪಾನ್ನ ಪಾತ್ರ, ಮಿತ್ರ ಪಕ್ಷಗಳ ಆಳ್ವಿಕೆ, ಇಂಡೋನೇಷ್ಯಾದಲ್ಲಿ ರಾಷ್ಟ್ರೀಯತೆಯ ಬೆಳವಣಿಗೆ ಹತ್ತು ಅಂಕ. ಹಾಗೆಯೇ ಡಾಕ್ಟರ್ ಸುಕರ್ನೋರವರ ಪಾತ್ರ, ಹೋ ಚಿಮ್ಮಿನ್ ಅವರ ಪಾತ್ರ ಆಧುನಿಕ ಭಾರತದಲ್ಲಿ. ಇದಿಷ್ಟು ಬ್ಲಾಕ್ ಎರಡು ಮತ್ತು ಮೂರರಲ್ಲಾಯಿತು. ಇದಾದ ನಂತರ ಬ್ಲಾಕ್ ನಾಲ್ಕರಲ್ಲಿ ಬರುವಂತಹ ಮುಖ್ಯವಾದಂತಹ ಪ್ರಶ್ನೆಗಳು ಭಾರತ ಉದಯ ವಿಭಜನೆಯ ಸಮಸ್ಯೆಗಳು, ಭಾರತ ಸಂವಿಧಾನದ ರಚನೆ ಲಕ್ಷಣಗಳು, ವಿದೇಶಾಂಗ ನೀತಿಯ ಲಕ್ಷಣಗಳು, ಭಾಷಾಧಾರಿತ ರಾಜ್ಯಗಳ ರಚನೆಗೆ ಕಾರಣಗಳು, ಮೂಲಭೂತ ಹಕ್ಕುಗಳ ಬಗ್ಗೆ, ಭಾರತದ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸರ ಕೊಡುಗೆ, ಡಾಕ್ಟರ್ ಸನ್ಯಾತ್ ಸೇನ್ ಜೀವನದ ಸಾಧನೆಯು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಇವಿಷ್ಟು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ನಾನು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಇವಾಗ ನಾವು ಬ್ಲಾಕ್ ಒಂದರಲ್ಲಿ ಘಟಕ ಒಂದಕ್ಕೆ ಬಂದಾಗ ಇದರಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಗೆ ಕಾರಣಗಳನ್ನು ತಿಳಿಸಿ. ಇಲ್ಲೇ ಇದೆ ನೋಡಿ ಕಾರಣಗಳು. ಒಟ್ಟು ಏಳು ಕಾರಣಗಳನ್ನು ನಾವು ಬರಿಬೇಕಾಗ್ತದೆ. ರಾಜಕೀಯ ಕಾರಣಗಳು, ಆಡಳಿತ ಕಾರಣಗಳು, ಸಾಮಾಜಿಕ ಕಾರಣಗಳು, ಧಾರ್ಮಿಕ ಕಾರಣಗಳು, ಆರ್ಥಿಕ ಕಾರಣಗಳು, ಮಿಲಿಟರಿ ಕಾರಣಗಳು, ತಕ್ಷಣದ ಕಾರಣಗಳು. ಇವಿಷ್ಟು ಕಾರಣಗಳು ಸಾವಿರದ ಎಂಟುನೂರ ಐವತ್ತ ಏಳರಲ್ಲಿ ದಂಗೆ ಆಗಲಿಕ್ಕೆ ಕಾರಣ ಆಗಿರುವಂಥದ್ದು. ಇದು ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಕೆಲವೊಮ್ಮೆ ಅವರೇನು ಮಾಡ್ತಾರೆ ಅಂದರೆ ಐದು ಅಂಕಕ್ಕೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಐದು ಅಂಕಕ್ಕೆ ಪ್ರಶ್ನೆಯನ್ನು ಕೊಟ್ಟರೆ ಮತ್ತಿನ ಪರೀಕ್ಷೆಗೆ ಅವರು ಅದನ್ನೇ ಹತ್ತು ಅಂಕಕ್ಕೂ ಕೂಡ ಕೇಳ್ತಾರೆ ಅಥವಾ ಹದಿನೈದು ಅಂಕಕ್ಕೂ ಕೂಡ ಕೇಳುವಂತಹ ಅವಕಾಶ ಇದೆ.
ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನಾನು ನೋಡಿದಾಗ ಸಾವಿರದ ಎಂಟುನೂರ ಐವತ್ತ ಏಳರ ದಂಗೆಗೆ ಕಾರಣಗಳು ಐದು ಅಂಕಕ್ಕೆ ಕೊಟ್ಟಿದ್ದಾರೆ. ಐದು ಅಂಕಕ್ಕೆ ಬಂದಾಗ ನಾವು ಒಂದು ಒಂದೂವರೆ ಪುಟದಷ್ಟು ಬರಿಬೇಕಾಗ್ತದೆ. ಹತ್ತು ಅಂಕಕ್ಕೆ ಬಂದಾಗ ಮೂರರಿಂದ ನಾಲ್ಕು ಪುಟದಷ್ಟು ಬರಿಬೇಕು. ಹಾಗೆಯೇ ಹದಿನೈದು ಅಂಕಕ್ಕೆ ಪ್ರಶ್ನೆ ಬಂದಾಗ ನಾಲ್ಕರಿಂದ ಐದು ಪುಟದಷ್ಟಾದರೂ ಬರೀಲೇಬೇಕು ಸ್ನೇಹಿತರೆ. ಅವರು ಇಷ್ಟೇ ಬರೀಬೇಕು, ಇಷ್ಟು ಪುಟದಷ್ಟು ಬರೀಬೇಕು ಅಂತ ಯಾವುದೇ ರೀತಿಯ ನಿಯಮ ಇಲ್ಲ. ಆದರೆ ಒಳ್ಳೆಯ ಅಂಕಗಳು ಸಿಗಲಿಕ್ಕೆ ನಾವು ಅಷ್ಟೊಂದು ಬರಿಬೇಕಾಗ್ತದೆ. ಇನ್ನೂ ಹೆಚ್ಚು ಪುಟಗಳು ಉತ್ತರಗಳನ್ನು ನೀವು ಬರಿಬಹುದು. ಆದರೆ ನಮಗೆ ಸಮಯದ ಅಭಾವ ಆಗ್ತದೆ. ಪ್ರಶ್ನೆ ಪತ್ರಿಕೆಯು ಮೂರು ಗಂಟೆಗಳ ಅವಧಿ ಇದ್ದಾಗ ನಾವು ಎಲ್ಲ ಉತ್ತರಗಳನ್ನು ಬರೆದು ಬರಬೇಕು. ಅದಕ್ಕೋಸ್ಕರ ಅಷ್ಟೊಂದು ಬರೆಯುವಾಗ ಸಮಯ ಸಾಕಾಗುವುದಿಲ್ಲ. ಒಂದು ವೇಳೆ ನಿಮಗೆ ಇನ್ನೂ ಹೆಚ್ಚಿನ ಸಮಯಾವಕಾಶ ಇದ್ದದೆ ಅಂತಾದರೆ ವಿವರಣೆಯನ್ನು ಕೊಡಬೇಕಾದ್ರೆ ಜಾಸ್ತಿ ವಿವರಣೆಯನ್ನು ಕೊಟ್ಟು ಇನ್ನಷ್ಟು ಹೆಚ್ಚಿನ ಪುಟಗಳು ಉತ್ತರಗಳನ್ನು ನಿಮಗೆ ಬರ್ಕೊಳ್ಬೋದು. ಮೊದಲಿಗೆ ನಾನು ಹೇಳುವಂಥದ್ದು, ಯಾವುದೇ ಪ್ರಶ್ನೆ ಆಗಲಿ ಪಾಯಿಂಟ್ಸ್ ಮಾಡಿ ಕಲ್ತ್ಕೊಳ್ಳಿ. ಪಾಯಿಂಟ್ಸ್ಗಳಿದ್ದರೆ ಪಾಯಿಂಟ್ಸನ್ನೇ ಕಲ್ತುಕೊಳ್ಳಿ, ಇಲ್ಲದಿದ್ದರೆ ನೀವು ಪಾಯಿಂಟ್ಸ್ಗಳನ್ನು ಮಾಡಿ ಕಲ್ತುಕೊಳ್ಳಿ. ಅದು ಯಾವತ್ತೂ ನಮಗೆ ನೆನಪಲ್ಲಿರ್ತದೆ, ಹಾಗೆ ಪರೀಕ್ಷೆಗೆ ಬರೀಲಿಕ್ಕೂ ಕೂಡ ಸಹಾಯ ಆಗ್ತದೆ. ಈ ಪಾಯಿಂಟ್ಸ್ ರೀತಿಯಲ್ಲಿ ಬರೆಯೋದ್ರಿಂದ ನಮಗೆ ಅಂಕಗಳು ಕೂಡ ಹೆಚ್ಚು ಸಿಗಲಿಕ್ಕೆ ಸಹಾಯ ಆಗ್ತದೆ ಸ್ನೇಹಿತರೆ. ಇವಾಗ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಗೆ ಕಾರಣಗಳನ್ನು ತಿಳಿಸಿ ಅಂತ ಕೇಳಿದಾಗ ನಾನು ಹೇಳಿರುವಂತೆ ಏಳು ಪಾಯಿಂಟ್ಸ್ಗಳಿದೆ. ಆ ಪಾಯಿಂಟ್ಸನ್ನು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ. ರಾಜಕೀಯ ಕಾರಣಗಳು, ಆಡಳಿತ ಕಾರಣಗಳು, ಸಾಮಾಜಿಕ ಕಾರಣಗಳು, ಧಾರ್ಮಿಕ ಕಾರಣಗಳು, ಮಿಲಿಟರಿ ಕಾರಣಗಳು, ತಕ್ಷಣದ ಕಾರಣಗಳು, ಇವೆಲ್ಲ ಕೂಡ ಆ ಒಂದು ದಂಗೆ ಆಗಲಿಕ್ಕೆ ಕಾರಣ ಆಯಿತು. ಈ ದಂಗೆ ಆಗಲಿಕ್ಕೆ ಕಾರಣ ಏನು ಎನ್ನುವಂಥದ್ದು ನಾವು ಪಾಯಿಂಟ್ಸಲ್ಲಿರುವಂಥ ವಿವರಣೆಯನ್ನು ನಾವು ತಿಳಿಬೇಕು. ಮೊದಲನೇದಾಗಿ ಈ ರಾಜಕೀಯ ಕಾರಣ ಹೇಗೆ ರಾಜಕೀಯ ಕಾರಣದಿಂದ ಈ ದಂಗೆ ಉಂಟಾಯಿತು ಅಂತ ಹೇಳಿದಾಗ ಅನೇಕ ಅಂಶಗಳದರಲ್ಲಿ ಬರ್ತದೆ ಅಂತ ಅವ್ರು ಹೇಳ್ತಾರೆ. ಮೊದಲನೇದಾಗಿ ಡಾಲ್ಹೌಸಿಯ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಮಾಡ್ತಾರೆ. ಇದು ಕೂಡ ರಾಜಕೀಯದ ವಿಷಯಕ್ಕೆ ಎಲ್ಲರೂ ಎಲ್ಲರೂ ಆ ಒಂದು ವಿಷಯವನ್ನು ಒಪ್ಪಲಿಲ್ಲ. ಇದರಿಂದಾಗಿ ದಂಗೆಗೆ ಕಾರಣ ಆಯಿತು. ಎರಡನೆಯದು ಮೊಘಲ್ ದೊರೆಯ ಸ್ಥಾನಮಾನಗಳನ್ನು ಕಸಿದುಕೊಂಡಿದ್ದು, ಇದರಿಂದ ಮುಸ್ಲಿಮರು ಬ್ರಿಟಿಷರ ವಿರುದ್ಧ ನಿಲ್ಲುವ ಪ್ರಸಂಗ ಕೂಡ ಬಂತು. ಮೂರನೆಯದಾಗಿ ಮರಾಠ ಪೇಶ್ವೆ ಎರಡನೆಯ ಬಾಜಿರಾಯನ ದತ್ತುಪುತ್ರ ನಾನಾ ಸಾಹೇಬನಿಗಾದಂತಹ ಅನ್ಯಾಯ. ಈ ರಾಜಕೀಯ ಕಾರಣದಲ್ಲಿ ಬರುವಂಥದ್ದು ಒಂದು ಡಾಲ್ ಹೌಸಿಯ ಒಂದು ಮಕ್ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ತಂದ, ಅದು ಕೂಡ ಕೆಲವರಿಗೆ ಇಷ್ಟ ಆಗಿರಲಿಲ್ಲ. ಅದಾದ ಮೇಲೆ ಮೊಘಲ್ ದೊರೆಯ ಸ್ಥಾನಮಾನವನ್ನು ಕಸಿದುಕೊಂಡಿರುವಂಥದ್ದು. ಮೂರನೇದು ಮರಾಠ ಮತ್ತು ಪೇಶ್ವೆ ಎರಡನೆಯ ಬಾಜಿರಾಯ ಅವನ ಪುತ್ರನಿಗೆ ಎಲ್ಲರಿಗೂ ಅನ್ಯಾಯ ಮೋಸ ಮಾಡಿದ ಕಾರಣ. ಎಲ್ಲ ಕಾರಣದಿಂದಾಗಿ, ರಾಜಕೀಯ ಕಾರಣಗಳಿಂದಾಗಿ ದಂಗೆ ಮಾಡಲಿಕ್ಕೆ ಕಾರಣ ಆಯಿತು. ಇನ್ನು ಆಡಳಿತ ಕಾರಣಗಳೇನು?
ಬ್ರಿಟಿಷರು ಜಾರಿಗೆ ತಂದಂತಹ ಕಂದಾಯ ಪದ್ಧತಿಗಳಿರ್ಬೋದು, ಅದೆಲ್ಲ ಕೂಡ ಎಲ್ರಿಗೂ ಅಂದರೆ ರೈತರ ಜೀವನವನ್ನು ಸುಧಾರಿಸಲಿಲ್ಲ. ಬದಲಾಗಿ ಏನಾಯಿತು, ಅವರಿಗೆಲ್ಲರಿಗೂ ಕೂಡ ಶೋಷಣೆಯನ್ನು ಗುರಿಪಡಿಸಿದರು. ಉದಾಹರಣೆ ನೋಡಿದರೆ ನಾವು ಬಂಗಾಳದಲ್ಲಿ ಜಾರಿಗೆ ಬಂದ ಖಾಯಂ ಜಮೀನ್ದಾರ್ ಪದ್ಧತಿಯಾಗಿರ್ಬೋದು, ದಕ್ಷಿಣ ಭಾರತದಲ್ಲಿ ಜಾರಿಗೆ ಬಂದ ರೈತಾವರಿ ಪದ್ಧತಿಯಾಗಿರ್ಬೋದು ಮತ್ತು ಉತ್ತರ ಭಾರತದಲ್ಲಿ ಜಾರಿಗೆ ಬಂದ ಮಹಲ್ವಾರಿ ಪದ್ಧತಿಗಳು, ಇವುಗಳೆಲ್ಲ ಏನಾಯಿತು, ರೈತರ ಪರವಾಗಿ ಕೆಲಸ ಮಾಡಲಿಲ್ಲ. ಬದಲಾಗಿ ಏನಾಯಿತು, ಬ್ರಿಟಿಷರು ಇವುಗಳನ್ನು ಜಾರಿಗೆ ಮಾಡುವ ಮೂಲಕ ವ್ಯವಸ್ಥಿತವಾಗಿ ಕಂದಾಯದ ಸಂಗ್ರಹಣೆಗೆ ಕ್ರಮವಹಿಸಿದ್ದರೆ ವಿನಃ ರೈತರ ಶೋಷಣೆ ಆಗ್ತಾ ಇದೆ, ಅದಕ್ಕೇನಾದರೂ ಪರಿಹಾರ ಮಾಡಬೇಕು, ರೈತರ ಶೋಷಣೆಯ ವಿರುದ್ಧ ಹೋರಾಟವನ್ನು ಮಾಡಬೇಕು ಅಂತ ಯಾರೂ ಕೂಡ ಮಾತಾಡಲಿಲ್ಲ, ಏನು ಕೂಡ ಅದಕ್ಕೆ ನಡೆಸಲಿಲ್ಲ. ಇದರಿಂದಾಗಿ ದೇಶದಾದ್ಯಂತ ಏನಾಯಿತು, ಬರಗಾಲ ಬಂತು, ಕ್ಷಾಮಗಳು ಬಂತು, ಅನೇಕ ಸಾಂಕ್ರಾಮಿಕ ರೋಗಗಳು ಬಂತು. ಇದರಿಂದಾಗಿ ಜನರು ಪರಿತಪಿಸಿದರು. ಇವುಗಳ ಬಗ್ಗೆ ಆಡಳಿತಗಾರರಾಗಿ ಬ್ರಿಟಿಷರು ಯಾವುದೇ ಪರಿಣಾಮಕಾರಿಯಾದ ಕ್ರಮವನ್ನು ಕೈಗೊಳ್ಳಲಿಲ್ಲ. ಒಟ್ಟಾರೆಯಾಗಿ ಅವರಿಗೆ ನೋಡಿದರೆ ಈ ಬ್ರಿಟಿಷರಿಗೆ ಹಣ, ಅಂತಸ್ತು, ಒಡವೆಗಳು ಅಷ್ಟೇ ಅವರಿಗೆ ಬೇಕಾಗಿತ್ತೇ ವಿನಃ ಭಾರತದಲ್ಲಿದ್ದಂತಹ ಜನರಿಗೆ, ರೈತರಿಗೆ, ಪ್ರಜೆಗಳಿಗೆ ಕಷ್ಟ ಆಗ್ತಾ ಇದೆ, ಶೋಷಣೆ ನಡೀತಾ ಇದೆ, ಅವರ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ಇದಕ್ಕೆ ಪರಿಹಾರವನ್ನು ಕೊಡಬೇಕು ಅಥವಾ ಇದನ್ನು ಸರಿಪಡಿಸಬೇಕು, ಇದರ ಬಗ್ಗೆ ಹೋರಾಟವನ್ನು ಮಾಡಬೇಕು ಅಂತ ಅವರಿಗೆ ಯಾವತ್ತೂ ಕೂಡ ಅನ್ನಿಸಲಿಲ್ಲ. ಈ ಒಂದು ಆಡಳಿತ ಕಾರಣದಿಂದಾಗಿ ದಂಗೆಯನ್ನು ಮಾಡಲಿಕ್ಕೆ ಕಾರಣವಾಯಿತು. ಇನ್ನು ಸಾಮಾಜಿಕ ಕಾರಣಗಳೇನು? ಏನು ಸಾಮಾಜಿಕ ಕಾರಣಗಳಾಯಿತು? ಬ್ರಿಟಿಷರು ಭಾರತೀಯರ ಸಾಮಾಜಿಕ ಪದ್ಧತಿಗಳಲ್ಲಿ ಅನೇಕ ಸುಧಾರಣೆಗಳನ್ನು ಜಾರಿಗೆ ತಂದರು. ಏನೆಲ್ಲ ಸುಧಾರಣೆಗಳನ್ನು ಅವರು ತಂದರು? ವಿಧವೆಯು ಪುನರ್ವಿವಾಹವಾಗುವಂಥದ್ದು, ಸತಿ ನಿಷೇಧ ಕಾಯಿದೆ, ಬಹುಪತ್ನಿತ್ವ ಸುಧಾರಣೆ, ಬಾಲ್ಯ ವಿವಾಹ ಪದ್ಧತಿ ನಿಷೇಧ ಕಾಯಿದೆ, ಹೀಗೆ ಅನೇಕ ಸುಧಾರಣೆಗಳ ಮೂಲಕ ಭಾರತೀಯ ಸಮಾಜದ ಬದಲಾವಣೆಗೆ ಪ್ರಯತ್ನಿಸಿದರು. ಇವುಗಳನ್ನು ಭಾರತೀಯ ಸಮಾಜ ಸಹಿಸಿಕೊಳ್ಳಲಿಲ್ಲ. ಎರಡನೇದಾಗಿ ಏನಾಯಿತು ಅಂದರೆ, ಭಾರತೀಯ ಜಾತಿ ವ್ಯವಸ್ಥೆಯಂತೆ ಆಡಳಿತ ನಡೆಸದೆ ತಮ್ಮ ಆಡಳಿತ ನೀತಿಗಳನ್ನು ಅದರ ಮೇಲೆ ಹೇರಿದರು. ಇದು ಕೂಡ ಭಾರತೀಯರಿಗೆ ಭಾರತೀಯರಿಗೆ ಸಹಿಸಲು ಸಾಧ್ಯವಾಗಲಿಲ್ಲ, ಇಷ್ಟವಾಗಿರಲಿಲ್ಲ ಅವರಿಗೆ ಅವರು ಮಾಡಿರುವಂತಹ ಪದ್ಧತಿಗಳು. ಜಾತಿ ವ್ಯವಸ್ಥೆ ಭಾರತೀಯ ಸಮಾಜದಲ್ಲಿ ಹಾಸುಹೊಕ್ಕಾಗಿತ್ತು ಮತ್ತು ಜಾತಿಯನ್ನು ಬಿಟ್ಟು ಬದುಕಲಾಗದಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿತ್ತು. ಜಾತಿಯ ನಿಯಮಗಳಿಗೆ ವಿರುದ್ಧವಾಗಿ ಬ್ರಿಟಿಷರು ಆಡಳಿತ ನಡೆಸಿದರು ಮತ್ತು ಜಾತಿ ವ್ಯವಸ್ಥೆಗೆ ಗೌರವವನ್ನು ಕೂಡ ಅವರು ಕೊಡಲಿಲ್ಲ. ಇದೇ ರೀತಿ ಭಾರತೀಯ ಸಮಾಜದ ಎಲ್ಲ ಸ್ತರಗಳಲ್ಲಿಯೂ ಕೂಡ ಬ್ರಿಟಿಷರು ಅದಕ್ಕೆ ಪ್ರವೇಶ ಮಾಡಿದರು. ಆ ವಿಚಾರವಾಗಿ ಅವರು ತುಂಬಾ ಅದರೊಳಗೆ ಹೋಗಿ ಅವರು ಅದರ ಬಗ್ಗೆ ಮಾತನಾಡಲಿಕ್ಕೆ ಆರಂಭ ಮಾಡಿದರು. ಇದು ಮಹಿಳೆಯರ ವಿಚಾರವಾಗಿರ್ಬೋದು, ಪಂಚಾಯಿತಿ ವಿಷಯಗಳಲ್ಲಾಗಿರ್ಬೋದು. ಅಂದರೆ ಪ್ರಾಚೀನ ಕಾಲದಿಂದಲೂ ಹಳ್ಳಿಗಳಲ್ಲಿ ಒಂದು ಶ್ರೇಣೀಕೃತ ಆಡಳಿತ ವ್ಯವಸ್ಥೆ ಇತ್ತು. ಈ ವ್ಯವಸ್ಥೆಯಂತೆ ಹಳ್ಳಿಗಳ ಸಮಸ್ಯೆಗಳನ್ನು ಅಲ್ಲಿನ ನ್ಯಾಯ ಪಂಚಾಯತಿಯಲ್ಲಿ ಯಾವ ರೀತಿ ಬಗೆಹರಿಸಿ ಆ ರೀತಿಯಾಗಿ ಬಗೆಹರಿಸಿ ತೀರ್ಮಾನವನ್ನು ಕೊಡ್ತಾಯಿದ್ರು. ಆದರೆ ನೂತನ ನ್ಯಾಯಾಂಗ ವ್ಯವಸ್ಥೆಯನ್ನು ಬ್ರಿಟಿಷರು ಪರಿಚಯ ಮಾಡಿಸಿದರು. ಇದು ಭಾರತೀಯರಿಗೆ ಇಷ್ಟ ಆಗಿರಲಿಲ್ಲ, ಭಾರತೀಯರಿಗೆ ಸಹಿಸಲು ಕಷ್ಟವಾಯಿತು. ಈ ಕಾರಣದಿಂದಾಗಿ ದಂಗೆ ಎದ್ದರು. ಇನ್ನು ಧಾರ್ಮಿಕ ಕಾರಣಗಳನ್ನು ನೋಡಿದರೆ, ಧಾರ್ಮಿಕ ಕಾರಣಗಳಲ್ಲಿ ಮುಖ್ಯವಾಗಿ ಕ್ರಿಶ್ಚಿಯನ್ ಮಿಷನರಿಗಳು ಭಾರತೀಯರನ್ನು ಮತಾಂತರಗೊಳಿಸಿ ಹಿಂದೂ ಮತ್ತು ಮುಸ್ಲಿಂ ಧರ್ಮಗಳಲ್ಲಿರುವ ಪದ್ಧತಿಗಳನ್ನು ತಪ್ಪು ತಪ್ಪಾಗಿ ಗುರುತಿಸಿ ಅವುಗಳನ್ನು ಅಪಪ್ರಚಾರ ಮಾಡ್ತಾಯಿದ್ರು. ಅಲ್ಲದೆ ಮತಾಂತರಗೊಂಡ ಭಾರತೀಯರಿಗೆ ಕೆಲವು ಉನ್ನತ ಸವಲತ್ತುಗಳನ್ನು ದೊರಕಿಸಿಕೊಟ್ಟು ಇವರಿಂದ ಭಾರತೀಯರ ಬಗ್ಗೆ ಅಪಪ್ರಚಾರವನ್ನು ಮಾಡ್ತಾಯಿದ್ರು. ಈ ಒಂದು ಧಾರ್ಮಿಕ ಕಾರಣದಿಂದಾಗಿ ಜನರು ದಂಗೆ ಎದ್ದರು, ದ ಯುದ್ಧ ಮಾಡಲಿಕ್ಕೆ, ದಂಗೆ ಮಾಡಲಿಕ್ಕೆ ಕಾರಣ ಆಯಿತು. ಇನ್ನು ಆರ್ಥಿಕ ಕಾರಣಗಳು, ಏನೆಲ್ಲ ಆರ್ಥಿಕ ಕಾರಣಗಳು ಬಂದವು? ವ್ಯಾಪಾರಿಗಳಾಗಿ ಬಂದ ಬ್ರಿಟಿಷರು ಭಾರತವನ್ನು ಆರ್ಥಿಕವಾಗಿ ಶೋಷಣೆಗೆ ಗುರಿಪಡಿಸಿದರು. ತಮ್ಮದೇ ಆದಂತಹ ಕಂದಾಯ ಪದ್ಧತಿಗಳನ್ನು ಜಾರಿಗೆ ತರುವ ಮೂಲಕ ಒಂದು ನಿರ್ದಿಷ್ಟ ವರಮಾನ ಬರುವಂತೆ ಕೂಡ ಕ್ರಮ ಕ್ರಮವನ್ನು ಮಾಡಿದರು. ಭಾರತ ಸಂಸ್ಥಾನಗಳ ರಾಜರುಗಳಿಂದ ಬಲವಂತವಾಗಿ ಸಂಪತ್ತನ್ನು ದೋಚುವ ಹವ್ಯಾಸವನ್ನು ಇವರು ಇಟ್ಟುಕೊಂಡಿದ್ದರು. ಬ್ರಿಟಿಷರು ಭಾರತವನ್ನು ತಮ್ಮ ಆರ್ಥಿಕ ಹಿತದೃಷ್ಟಿಯಿಂದ ನೋಡಿದರೆ ವಿನಃ ಭಾರತೀಯರಿಗೆ ಒಳ್ಳೆಯದಾಗಬೇಕು, ಅವರ ಒಳಿತಿಗಾಗಿ ನಾವು ದುಡಿಬೇಕು ಎನ್ನುವಂಥ ಯಾವುದೇ ಕ್ರಮವನ್ನು ಹಾಕ್ಕೊಳ್ಳಿಲ್ಲ. ಇದರಿಂದಾಗಿ ಭಾರತ ಗುಡಿ ಕೈಗಾರಿಕೆಗಳು ನಾಶವಾಗತೊಡಗಿತು, ಭಾರತದ ಸಾಂಪ್ರದಾಯಿಕ ಕೃಷಿ ಪದ್ಧತಿ ನಶಿಸತೊಡಗಿತು. ಇದರ ಬದಲಾಗಿ ಆರ್ಥಿಕ ಬೆಳೆಗಳನ್ನು ಬಲವಂತವಾಗಿ ಭಾರತೀಯ ರೈತರು ಬೆಳೆಯಬೇಕಾಯಿತು. ತುಂಬ ದೌರ್ಜನ್ಯ ಆಗ್ತಾಯಿತ್ತು, ತುಂಬ ಶೋಷಣೆ ಆಗ್ತಾಯಿತ್ತು. ಆ ಎಲ್ಲ ಒಂದು ಆರ್ಥಿಕ ಕಾರಣದಿಂದಾಗಿ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಗೆ ಕಾರಣ ಆಯಿತು. ಇನ್ನು ಮಿಲಿಟ್ರಿ ಕಾರಣಗಳು, ಕೆಲವೊಂದು ಮಿಲಿಟ್ರಿ ಕಾರಣಗಳಿಂದ ಕೂಡ ದಂಗೆ ಎದ್ದರು. ಯಾಕೆ? ಕಂಪನಿಯ ಸೈನ್ಯದಲ್ಲಿ ಎಲ್ಲ ಜಾತಿಗಳ ಜನರು ಕೂಡ ಸೇರಿಕೊಂಡು ಎದ್ದು ಈ ಜಾತಿ ವ್ಯವಸ್ಥೆಗೆ ವಿರುದ್ಧವಾಗಿ ಕೆಲವು ಕ್ರಮಗಳನ್ನು ಬ್ರಿಟಿಷ್ ಆಡಳಿತ ವ್ಯವಸ್ಥೆ ಜಾರಿಗೆ ತಂದಿತು. ಅವರು ಉದಾಹರಣೆಯನ್ನು ಕೂಡ ಕೊಡುತ್ತಾರೆ. ಹಿಂದೂ ಜಾತಿ ವ್ಯವಸ್ಥೆಯಲ್ಲಿ ಸಮುದ್ರವನ್ನು ದಾಟುವಂತೆ ಇರಲಿಲ್ಲ ಎಂಬ ಕಟ್ಟುಪಾಡನ್ನು ವಿಧಿಸಲಾಗಿತ್ತು. ಇದನ್ನು ಮೀರಿ ಭಾರತೀಯ ಸೈನಿಕರು ಏನು ಮಾಡಿದರು? ಸಮುದ್ರವನ್ನು ದಾಟಿ ವಿದೇಶಗಳಿಗೆ ಹೋಗಿ ಯುದ್ಧ ಮಾಡಬೇಕಾಗಿ ಬರುತ್ತಿತ್ತು. ಇದು ಸೈನಿಕರ ಅತೃಪ್ತಿಗೆ ಕಾರಣವಾಯಿತು. ಎರಡನೇದಾಗಿ ಭಾರತೀಯ ಸೈನಿಕರನ್ನು ಕೀಳಾಗಿ ಕಾಣ್ತಾ ಇದ್ರು.
ಅಂದರೆ ಇನ್ನಿತರ ಯುರೋಪಿನ ಸೈನಿಕರಂತೆ ಇವರನ್ನು ಸಮಾನತೆಯ ದೃಷ್ಟಿಯಿಂದ ಪರಿಗಣಿಸಲೇ ಇಲ್ಲ. ಅವರೇನು ಮಾಡಿದರು ಅಂದರೆ ತುಂಬ ಭೇದ ಭಾವವನ್ನು ಮಾಡ್ತಾಯಿದ್ರು. ಅಂದರೆ ಯುರೋಪಿನ ಸೈನಿಕರಿಗೆ ಬೇರೆ ವ್ಯವಸ್ಥೆಯನ್ನು ಕೊಡ್ತಾಯಿದ್ರು, ಭಾರತೀಯ ಸೈನಿಕರಿಗೆ ಬೇರೆ ವ್ಯವಸ್ಥೆ ಇತ್ತು. ಭಾರತೀಯ ಸೌಕರ್ಯ ಸೈನಿಕರಿಗೆ ಸೌಕರ್ಯಗಳು ಏನೂ ಕೂಡ ಇರಲಿಲ್ಲ. ಆದರೆ ಯುರೋಪಿನ ಸೈನಿಕರಿಗೆ ಒಳ್ಳೆಯ ರೀತಿಯ ಸೌಕರ್ಯಗಳನ್ನು ಕೊಟ್ಟು ಅವರನ್ನು ಮುಂದೆ ತರ್ತಾಯಿದ್ರು. ಈ ಒಂದು ತಾರತಮ್ಯವನ್ನು ಕಂಡು ದಂಗೆ ಮಾಡಲಿಕ್ಕೆ ಕಾರಣ ಆಯಿತು. ಕೊನೆಯದಾಗಿ ತಕ್ಷಣದ ಕಾರಣಗಳು. ದಂಗೆಗೆ ಅತ್ಯಂತ ತಕ್ಷಣದ ಕಾರಣವೆಂದರೆ ವಿನ್ಫೀಲ್ಡ್ ಬಂದೂಕುಗಳ ತೋಟಗಳಿಗೆ ದನದ ಮತ್ತು ಹರಿಯ ಹಂದಿಯ ಕೊಬ್ಬನ್ನು ಸವರಲಾಗಿದೆ ಎಂಬ ಒಂದು ವದಂತಿ. ವದಂತಿ ಅಂದರೆ ಸುಳ್ಳು ಒಂದು ವಿಷಯ ಹರಿದಾಡುವಂಥದ್ದು. ಯಾವುದಕ್ಕೆ? ವಿನ್ಫೀಲ್ಡ್ ಬಂದೂಕುಗಳ ತೋಟಗಳಿಗೆ ದನದ ಮತ್ತು ಹಂದಿಯ ಕೊಬ್ಬನ್ನು ಸವರಲಾಗಿದೆ ಅಂತ. ಈ ಒಂದು ವಿಷಯ ಅತ್ಯಂತ ವೇಗವಾಗಿ ಎಲ್ಲ ಕಡೆ ಕೂಡ ಹಬ್ಬಿತು ಮತ್ತು ಭಾರತೀಯ ಸೈನಿಕರು ಭಾವೋದ್ವೇಗಕ್ಕೆ ಒಳಗಾಗಿ ಸೈನ್ಯದಲ್ಲಿ ದಂಗೆ ಮಾಡಲಿಕ್ಕೆ ಕಾರಣ ಆದರು. ಇದೆಲ್ಲ ಕೂಡ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಗೆ ಕಾರಣಗಳಾದವು. ರಾಜಕೀಯ ಕಾರಣಗಳು, ಆಡಳಿತ ಕಾರಣಗಳು, ಸಾಮಾಜಿಕ ಕಾರಣಗಳು, ಧಾರ್ಮಿಕ ಕಾರಣಗಳು, ಆರ್ಥಿಕ ಕಾರಣಗಳು, ಮಿಲಿಟರಿಯ ಕಾರಣಗಳು, ತಕ್ಷಣದ ಕಾರಣಗಳು. ಇನ್ನಷ್ಟು ವಿಷಯಗಳು, ಮುಖ್ಯವಾದ ಪ್ರಶ್ನೆಗಳನ್ನು ನಾವು ನೋಡ್ತಾ ಹೋಗುವ. ಮುಂದಿನ ವಿಡಿಯೋದಲ್ಲಿ ನಾವು ಮುಖ್ಯವಾದ ಪ್ರಶ್ನೆಗಳ ಬಗ್ಗೆ ವಿವರಣೆಯನ್ನು ತಿಳ್ಕೊಳ್ಳುವ. ಸ್ನೇಹಿತರೆ, ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.